ಏನಕ್ಕೆ ತಡ ಆಯ್ತು?
ಮೂರಿಗೂ ಒಬ್ಬರೇ ಕೊಟ್ಟರೆ ಅಥವಾ ಹೇಗೆ ಬೇರೆ ಬೇರೆ
ಅಲ್ಲ, ಈಗ ಬ್ರದರ್, ಈಗ ನಿಮ್ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಈ ಕಡೆ. ಓಕೆ, ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್.
ಹಾ, ಅಲ್ಲ, ನೀವು ಗೊತ್ತಿ ಗೊತ್ತಿದ್ದೆ ಹೋದ್ರ ಅಥವಾ
ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನೀವು ಗೊತ್ತಿದ್ ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ ನಿಮ್ಮನ್ನ ಸಿಕ್ಸಾಕ
ಏನೇನಾಯ್ತು ಆ ದಿನ? ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ ಹೆಂಗ್ ಬಂದ್ರಿ?
ಅಲ್ಲ, ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ಸಿ- ನಿಮ್ಮನ್ನ ಬ್ರದರ್, ನಿಮ್ಮನ್ನ ನಿಮ್ಮನ್ನ ಸಿಕ್ಕಾಕ್ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೆ ಗೊತ್ತಿದ್ದೇನೆ ಹೋದ್ರ ಅಂತ?
ನಾವು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಎಷ್ಟು ದುಡ್ಡು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, ಐದ್ ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿದ್ ಬಂದಿದ್ ಸುಳ್ಳ ನಿಜಾನ?
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದ್ರೆ ಸಾಕು ಸರ್ ನಮ್ನ, ಇನ್ನೂ ತೋರಿಸ್ಬೇಡಿ, ಮೂರ್ ತಿಂಗಳೇ ಸಾಕು. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ ರಿಯಾಲಿಟಿ, ನಿಮಗೂ ಗೊತ್ತು ರಿಯಾಲಿಟಿ.
ಜನಕ್ಕೆ ಗೊತ್ತಾಗಬೇಕಲ್ಲ ಸ್ಟೇಟ್ಮೆಂಟ್.
ಗೊತ್ತಾಗಿದೆಯಲ್ಲ ಎಲ್ಲರಿಗೂ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು ನನ್ಗೆ ಗೊತ್ತಿಲ್ಲ.
ಅಂದ್ರೆ ಕಾನೂನು ಪ್ರಕಾರ ನಡ್ಕೊಂತೀರಿ ಇನ್ ಮುಂದೆ.
ಓಕೆ. ಈಗ ಯಾರು ಯಾರು ಕೊಟ್ರು? ಯಾರು ಕೊಟ್ರು? ಯಾರು ಕೊಟ್ರು? ಶೂರಿಟಿ ಯಾರು ಕೊಟ್ರು?
ಮೊದಲು
ಯಾರು ಕೊಟ್ರು ಏನು?
ಸರ್, ಯಾರು ಮಾಡಿಲ್ಲ ಬಿಡಿ.
ಆ ಟೈಮ್ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮ?
ಅಲ್ಲ ಅಲ್ಲ, ಈಗ ರಿಲೀಸ್ ಆಗಿದ್ದೀರಾ, ಏನ್ ಹೇಳ್ತೀರಿ?
ಸರ್, ಏನು
ತುಂಬಾ ಕಷ್ಟದಲ್ಲಿದ್ರಿ.
ಹಿಂದಕ್ಕೆ ಬರೋ ಮರ ನೀವು.
ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದ್ ನಿಮಿಷ ಮಾತಾಡ್ಸಿದೀರಾ? ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ? ಸರಿನಾ? ಒಂದ್ ನಿಮಿಷ ಒಂದ್ ನಿಮಿಷ ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗ್ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ.
ಅಲ್ಲ, ಯಾರು ಇಲ್ಲ ಬ್ರದರ್, ಯಾರು ಹೇಳ್ಕೊಟ್ಟಲ್ಲ.
ಏನ್ ನಡೀತಿದೆ ಹೇಳಿ ಹೋಗ್ಲಿ.
ಅಂದ್ರೆ ನಮ್ ಶುರುಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶುರುಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ
ಏನ್ ನಡೀತು? ಏನಾಯ್ತು ಈಗ? ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ್ ಮಾತಾಡ್ಸೋದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನ್ ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.
ಏನ್ ಸಮಸ್ಯೆ ಇರ್ಲೇ ಇಲ್ವಾ?
ಏನಾಯ್ತು ಸಮಸ್ಯೆ ನಿಮ್ಗೆ? ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ನಮ್ಗೆ ಶುರುಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶುರುಟಿ ಅಂದ್ರೆ ಅದು ಯಾವ ಅಮೌಂಟ್?
ಕೊಲೆ ಪ್ರಕರಣ.
ಸರ್, ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶುರುಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶುರುಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು
ಕೊಲೆ ನಡೀತಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ
ಅದು ನಾವೇನಿದ್ರು ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ?
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ.
ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ ದರ್ಶನ್
ಹೆಂಗ್ ಹೋಗ್ತಾರೆ? ಹೆಂಗ್ ಹೋಗ್ತಾರೆ? ಯಾರು?
ಅಲ್ಲ, ಏನ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್, ಮೊದಲು ಯಾರು ಸಂಪರ್ಕ ಮಾಡಿದ್ರು?
ಯಾರು ಸಂಪರ್ಕ ಮಾಡಿದ್ರು?
ಅಲ್ಲ, ಈಗ ನೀವು ನೀವೆಲ್ಲ ಪಾಪ ಬಡ ಕುಟುಂಬದ
ಬಡ ಕುಟುಂಬದವರು ನಿಮ್ಮನ್ನ ಬಳಸ್ಕೊಂಡ್ರು ಅಂತ ಅನ್ಸಲ್ವಾ?
ಇರುತ್ತೆ, ಯಾರು ಕನ್ಸರ್ನ್ ಮಾಡಿದ್ರು, ಏನ್ ಸಂಪರ್ಕ ಮಾಡಿದ್ರು,
ಏನು ಜೀವನ ಹಾಳಾಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಏನಿಲ್ಲ ಸರ್, ಏನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.